ಎಲ್ಲಿಂದ ಬಂದಿದ್ದೀರಾ?
ನಾವು ಜಡಿಯ ಮೈಸೂರಿಂದ ಬಂದ್ವಿ ಸರ್.
ನೀವು Darshan ಅಭಿಮಾನಿನಾ?
ಹೌದು ಸರ್.
ಈಗ Darshan ಅವರು ಕೊಲೆ ಕೇಸಲ್ಲಿ ಜೈಲಲ್ಲಿದ್ದಾರಪ್ಪ, ಹೆಂಗ್ ಬಿಡುಗಡೆ ಮಾಡ್ತಾರೆ?
ಹಾಂ, ಕೊಲೆ ಕೇಸು ಅಂತ ಅಂದರೆ ನಮಗೆ ಅದು ಅವನು ಪಾಪ ಒಳ್ಳೆ ಮನುಷ್ಯ, ಒಳ್ಳೆ ತಂದೆ ತಾಯಿ, ಸೂರ್ಯ ಚಂದ್ರ ಎಷ್ಟು ಸತ್ಯ ಆಯಿತೋ ಅಷ್ಟು ಅಂತ ಒಳ್ಳೆ ಮನುಷ್ಯ ಸರ್.
ಅಲ್ಲ, ಬಿಡುಗಡೆ ಮಾಡೋಕ್ಕಾಗೋದಿಲ್ಲಲ್ಲ ಈಗ.
ಸ ಬಿಡುಗಡೆ ಮಾಡೋಕ್ಕಾಗಲ್ಲ ಅಂತ ಅಂತ ಅಂದ್ರೆ ನಾವು ಸುಮ್ಮನೆ ಹೋಗೋಕ್ಕಾಗುತ್ತಾ?
ಏನು ಮಾಡ್ತೀಯಾ?
ಏನೋ ಒಂದು ಪ್ರಯತ್ನ ಮಾಡಿ ಯಾರೋ ಒಬ್ಬರು ಏನೋ ಎಲ್ಪ್ ಮಾಡಿ ಬಿಡುಗಡೆ ಮಾಡಲೇಬೇಕು ಸರ್.
ಈಗ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಕ್ಕೆ ಹೋಗಿದ್ದಂತೆ ಪರಮೇಶ್ವರ್ ಅವರನ್ನ.
ಭೇಟಿ ಮಾಡೋಕೆ ಹೋಗಿದ್ದೆ, ಅಲ್ಲಿ ಏನೋ ಆಗಲಿಲ್ಲ, ಅಲ್ಲಿ ಗೇಟ್ ಹತ್ರ ಬಿಡಲಿಲ್ಲ, ವಾಪಸ್ ಬಂದಿದ್ದೀವಿ ಸರ್.
ಈಗ ಇಲ್ಲಿ ಜೈಲ್ ಹತ್ರ ಬಂದಿದ್ಯಾ, ಬಿಟ್ರ ನಿನ್ನ ಒಳಗಡೆ? ಜೈಲ್ ಹತ್ರ ಬಂದಿದೆಯಲ್ಲ, ಇಲ್ಲಿ ಬಿಟ್ರೆ ಒಳಗಡೆ?
ಸರ್ ಇಲ್ಲೂ ಬಿಡೋಕ್ಕಾಯ್ತಿಲ್ಲ, ಏನು ಮಾಡೋದು ಏನು ಮಾಡೋದು?
ಏನಂದ್ರು?
ಆ ಪರಮಾತ್ಮ ಏನಾರು ಬಿಡುಗಡೆ ಮಾಡು ಅಂತ ಹೇಳ್ತಾನೆ, ಬಿಡುಗಡೆ ಮಾಡೋ ಪ್ರಯತ್ನ ಒಬ್ಬನ ಕೈಲಿ ಆಯ್ತಾ ಇಲ್ಲ.
ನೀವೇನು Darshan ಫ್ಯಾನಾ?
ಹೌದು ಸರ್.
ಎಷ್ಟು ವರ್ಷದಿಂದ
ಅಲ್ಲೇ ನಾವು ನಾವು ಏನೋ ಒಂದು ಒಂದು ಹತ್ತು ವರ್ಷದಿಂದ ಸರ್.
Darshan ಭೇಟಿ ಮಾಡಿದ್ರಿ ಯಾವಾಗಾದ್ರು?
ಒಂದು ಎರಡು ಸಲ ಖಂಡಿತ ಭೇಟಿ ಮಾಡಿದ್ವಿ ಸರ್. ಭೇಟಿ ಮಾಡಿದ್ರೆ ವಿಶ್ ನಾವು ಕೈಯಿಂದ ವಿಶ್ ಕೊಟ್ಟಿದ್ದೀವಿ.
ಹಾಂ ಹಾಂ. ಈಗ ಇಲ್ಲಿ ಇಲ್ಲಿ ಬಂದಿದ್ದೀರಲ್ಲ, ಏನು ಕೆಲಸ ಮಾಡ್ತೀರಾ ನೀವು?
ಹಾಂ, ನಾವು ಗಾರೆ ಕೆಲಸ ಮಾಡ್ತೀವಿ, ಕೃಷಿ ಕೆಲಸ ಮಾಡ್ತೀವಿ, ತೆಂಗಿನಕಾಯಿ ಕೀಳೋ ಕೆಲಸ ಮಾಡ್ತೀವಿ, ಇಂಥ ದಾಸಪ್ಪನ ಕಾರ್ಯ ಖಂಡಿತನೂ ಕೆಲಸ ಮಾಡ್ತೀವಿ. ಯಾರಾದರೂ ಕರೆದ್ರು ಬಿಡಲಿ, ಅವ್ರು ನಮ್ಗೆ ಇಷ್ಟೇ ಕೊಡಬೇಕು ಅಂತ ಇಕ್ಕೇನಿಲ್ಲ. ಅವ್ರು ಹತ್ತು ರೂಪಾಯಿ ಕೊಟ್ಟರು ಇಂಥ ಕೆಲಸ ಮಾಡಲೇಬೇಕು.
ಈಗ ಜಾಗ್ಟೆ ಊದ್ತಾ ಇದ್ದೀರಾ, ಶಂಖ ಬಾರಿಸ್ತಾ ಇದ್ದೀರಾ, ಇಲ್ಲಿ Darshan ಒಳ್ಳೇದಾಗ್ಲಿ ಅಂತನಾ?
ಹಾಂ, ಒಳ್ಳೇದಾಗಲಿ ಅಂತಲ್ಲ, ಅವ್ರು ಇಲ್ಲಿ ಗೇಟಿಂದ ಈ ಕಡೆ ಬಲ್ಗಾಲಿಗೆ ಬಂದ್ಬಿಡ್ಲಿ ಬಿಡೋಕೆ ಬಂದಲೇಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್. ನಮ್ಮ ಅಪ್ಪನ ಕೈಲಿ ಆಯ್ತಾ ಇಲ್ಲ. ಬೇಜಾರಾಯ್ತು ನಮಗೆ.
ಹ್ಮ್.
ನಮ್ಮಂಥ ಹೆಂಡಿಕೆ ಹಬ್ಬಗಳಿಗೆ ಬೇಕಾದಷ್ಟು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟವ್ರೆ.
ಹ್ಮ್.
ನಾವು ಅವರು ಹುಟ್ಟಿದ ಹಬ್ಬದ ದಿವಸ ಒಂದು ಎರಡು ಸಲ ಹೋಗಿದ್ದೀವಿ, ಅವ್ರನ್ನ ವಿಶ್ ಮಾಡಿಕೊಟ್ಟಿದ್ದೀವಿ.
ಹ್ಮ್.
ಪಾಪ ಚೆನ್ನಾಗಿ ನೋಡ್ಕೊಂಡವ್ರು ನಮ್ಮನ್ನ. ಯಾವ ರಾಜಕಾರಣಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಸರ್ ನಮಗೆ.
ಹ್ಮ್.
ನಾವು ಅವ್ರ ಜೊತೆಗೆ ಹೋಗಿ ನಮಗೆ ಹಣ ಕೊಡು, ಒಡವೆ ಕೊಡು, ಹುಡುಗಿ ಕೊಡು, ಎಂಡ ಕೊಡು ಅಂತ ನಾವು ಕೇಳಿಲ್ಲ.